ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮನೆ ಅಡುಗೆಗೆ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ತುಂಬ ರುಚಿಯಾಗಿರುವಂತಹ ಅಕ್ಕಿ ಪಾಯಸ ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಹಳೆ ಕಾಲದಲ್ಲಿ ಮಾಡ್ತಿದ್ದಂತಹ ಅಕ್ಕಿ ಪಾಯಸ. ಅದಕ್ಕಿಂತ ಮೊದಲು ಹೊಸಬ್ರು ಯಾರೇ ನಮ್ಮ ಚಾನಲ್ ನೋಡ್ತಿದ್ರು ನಮ್ಮ ಚಾನಲ್ಲು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಈಗ ಈ ಅಕ್ಕಿ ಪಾಯಸ ಮಾಡುವ ವಿಧಾನ ಹೇಗೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲೊಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ನಾವು ಯಾವ್ದು ಬೇಕಾದ್ರೂ ತೊಗೋಬೋದು, ಬುಲೆಟ್ ರೈಸು ಅಥವಾ ಬಾಸುಮತಿ ಅಕ್ಕಿ ಅಥವಾ ಯಾವ್ದಾದ್ರು ತೊಗೋಬೋದು, ಸೊಸೈಟಿ ಅಕ್ಕಿ ಯಾವ್ದಾದ್ರು ತೊಗೋಬೋದು. ಇಲ್ಲಿ ನಾನು ಮಾಮೂಲಿ ರೈಸ್ ಮಾಡೋವಂಥ ಅಕ್ಕಿನೇ ತೊಗೊಂಡಿದ್ದೀನಿ. ಒಂದು ಬೌಲ್ ಆಗೋಷ್ಟು. ಇದನ್ನು ತುಂಬ ಸಣ್ಣ ಉರಿ ಇಟ್ಕೊಂಡು ತುಂಬ ಸಣ್ಣ ಉರಿ ಇಟ್ಕೊಂಡು ಹುರ್ಕೋಬೇಕು. ಇದು ತುಂಬ ಕೆಂಪು ಹಳ ಹುರ್ಕೋತೀವಿ ಅಂತೀವಲ್ಲ, ಆ ರೀತಿ ಹುರ್ಕೋಬೇಕು. ಇದನ್ನು ತುಂಬ ಸೀಸಕ್ಕೆಲ್ಲ ಹೋಗ್ಬಾರ್ದು. ಒಂದು ಹತ್ತು ನಿಮಿಷ ಹುರ್ಕೊಂಡ್ರೆ ಸಾಕು, ಚೆನ್ನಾಗಿ ಅಕ್ಕಿ ಕೆಂಪುಗೆ ಫ್ರೈ ಆಗಿರುತ್ತೆ. ಇದು ಹಳೆ ಕಾಲದಲ್ಲೆಲ್ಲ ಮಾಮೂಲಿ ಹೆಸರುಬೇಳೆ ಅವೆಲ್ಲ ಇಲ್ಲದೆ ಇದ್ದಾಗ ಮಾಡ್ತಿದ್ದಂತಹ ಪಾಯಸ. ಮದುವೆ ಮನೆಗಳಲ್ಲಿ ಆ ಥರ ಆಗಿನ ಕಾಲದಲ್ಲಿ ಮದುವೆಲೆಲ್ಲ ಇದನ್ನೇ ಮಾಡ್ತಾ ಇದ್ದಿದ್ದಂತೆ. ಹಾಗಾಗಿ ಇವತ್ತು ನಾನು ಇದನ್ನು ತೋರಿಸ್ಕೊಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಈಗ ಅಕ್ಕಿ ಕೂಡ ಕಲರ್ ಚೇಂಜ್ ಆಗಿ ಬಂದಿದೆ. ತುಂಬ ವೈಟ್ ಕಲರ್ ಬೆಂಡ್ ಥರ ಆಗಿದೆ. ಇದು ಇದೇ ರೀತಿ ಹುರ್ಕೋಬೇಕು. ತುಂಬಾ ಸಣ್ಣ ಉರಿ ಇರಬೇಕು, ಹಾಗೆ ಹುರ್ಕೋಬೇಕು. ಇದು ಹೀಗೆ ಉರಿತಾ ಉರಿತಾ ಕೆಂಪು ಕಲರ್ ಬರುತ್ತೆ. ಕೆಂಪು ಕಲರ್ ಅಂತ ಅದೇ ಬ್ರೌನ್ ಕಲರ್ ಥರ ಬರುತ್ತಲ್ಲ, ಅಲ್ಲಿ ಗಂಟ ಹುರ್ಕೊಂಡ್ರೆ ಸಾಕು. ನೋಡಿ, ಈಗ ಅಕ್ಕಿ ಎಲ್ಲ ಚೆನ್ನಾಗಿ ಕೆಂಪಾಳ ಹುರ್ಕೊಂಡಿದ್ದೀನಿ. ಈ ರೀತಿ ಕೆಂಪಾಳ ಹುರ್ಕೊಂಡ್ರೆ ಸಾಕು. ಹುರಿಯುವಾಗ ಅಕ್ಕಿ ಆದರೆ ತುಂಬ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಈ ಥರ ಘಮ ಘಮ ಅಂತ ಸ್ಮೆಲ್ ಬಂದಾಗ ಚೆನ್ನಾಗಾಗಿದೆ ಅಂತ. ಅಕ್ಕಿ ಕೂಡ ಕೆಂಪಾಳ ಹುರ್ಕೊಂಡಿದ್ದೀನಿ. ಈಗ ಇದನ್ನು ಈಗ ಸ್ಟವ್ ಆಫ್ ಮಾಡ್ಕೊಬಿಟ್ಟು ಬಿಡೋಣ. ಈಗ ಹುರ್ಕೊಂಡಿರೋವಂಥ ಅಕ್ಕಿನೆಲ್ಲ ನಾನಿಲ್ಲೊಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾಗಲಿ, ತುಂಬ ಏನು ತಣ್ಣಗೆ ಬೇಡ, ಸ್ವಲ್ಪ ತಣ್ಣಗಾದರೆ ಸಾಕು. ತಣ್ಣಗಾಗೋಕ್ಕೆ ಬಿಟ್ಬಿಡೋಣ. ಬನ್ನಿ, ಈಗ ಅಕ್ಕಿ ಕೂಡ ತಣ್ಣಗಾಗಿದೆ. ಇದಕ್ಕೆ ಅಕ್ಕಿ ಮುಳುಗೋಷ್ಟು ನೀರು ಹಾಕೊಳ್ಳೋಣ. ಅಕ್ಕಿ ಮುಳುಗೋಷ್ಟು ಹಾಕಿ ಇದನ್ನು ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡಬೇಕು. ಒಂದು ಅರ್ಧ ಗಂಟೆ ನೆಂದರೆ ಸಾಕು. ಈಗ ಇದನ್ನು ನೆನೆಯೋಕ್ಕೆ ಬಿಟ್ಬಿಡೋಣ. ಅಕ್ಕಿ ಕೂಡ ನೆನೆಯಕ್ಕೆ ಬಿಟ್ಟಿದ್ದೀನಿ. ಈ ಕಡೆ ಇಲ್ಲೊಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಕ್ಕೆ ನಾವು ರುಬ್ಬಕ್ಕೆ ಐಟಮ್ಗಳನ್ನ ಹಾಕೋಬೇಕು. ಇಲ್ಲಿ ಒಂದು ಕಪ್ ಆಗೋಷ್ಟು ನಾನು ಹಸಿ ಕಾಯಿನೇ ತೊಗೊಂಡಿದ್ದೀನಿ. ಹಸಿ ಕಾಯಿನ ಚೂರನ್ನ ಹಾಕೋತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಗಸಗಸೆ, ಒಂದು ನಾಲ್ಕು ಬಾದಾಮಿ, ಒಂದು ನಾಲ್ಕು ಏಲಕ್ಕಿ ಕಾಯಿ, ಇದಿಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬಿಡೋಣ. ಒಂದು ಕಾಲು ಕಪ್ಪಷ್ಟು ನೀರು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಬನ್ನಿ, ಈಗ ಕಾಯಿ ಕೂಡ ರುಬ್ಕೊಂಡಾಗಿದೆ ನೋಡಿ. ಈ ರೀತಿ ನುಣ್ಣಗೆ ರುಬ್ಕೋಬೇಕು. ಈ ಕಡೆ ನೆನೆಸಿರೋಂಥ ಅಕ್ಕಿನೂ ಕೂಡ ಹುರಿದು ನೆನೆಯೋಕೆ ಹಾಕಿದ್ವಲ್ಲ, ಆ ಅಕ್ಕಿನೂ ಕೂಡ ಚೆನ್ನಾಗಿ ನೆಂದಿದೆ ನೋಡಿ. ಇಷ್ಟು ನೆಂದರೆ ಸಾಕು. ಒನ್ ಅವರು ಅಥವಾ ಅರ್ಧ ಗಂಟೆ ನೆಂದರೂ ಸಾಕು. ಅರ್ಧ ಗಂಟೆನೇ ನೆನೆಯೋಕ್ಕಿರೋದು ನಾನುವೇ ಕೂಡ ಅರ್ಧ ಗಂಟೆ ನೆಂದರೆ ಸಾಕು. ಈಗ ಇದೇ ಮಿಕ್ಸಿ ಜಾರ್ಗೆ ನಾವು ನೆಂದಿರೋಂಥ ಅಕ್ಕಿನೆಲ್ಲ ಹಾಕ್ಕೋಬೇಕು. ಎಲ್ಲ ಅಕ್ಕಿನೂ ರುಬ್ಕೋಬೇಕು. ಮಿಕ್ಸಿ ಜಾರ್ ಹಿಡೀಲಿಲ್ಲ ಅಂದರೆ ಇನ್ನೊಂದು ಸಲ ಕೂಡ ರುಬ್ಕೋಬೋದು. ನೋಡಿ, ಈಗ ನಾನು ನೆನೆಸಿರೋಂಥ ಅಕ್ಕಿನೆಲ್ಲ ಮಿಕ್ಸಿ ಜಾರ್ಗೆ ಎಲ್ಲ ಅಕ್ಕಿನೂ ಒಂದೇ ಸಲ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ನೀರನ್ನು ಕೂಡ ಹಾಕೋತಾ ಇದ್ದೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು ಇದನ್ನು ಕೂಡ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಬನ್ನಿ, ಈಗ ಅಕ್ಕಿ ಕೂಡ ನುಣ್ಣಗೆ ರುಬ್ಕೊಂಡಾಗಿದೆ. ಈ ರೀತಿ ನುಣ್ಣಗಾಗಿದ್ದರೆ ಸಾಕು. ಬನ್ನಿ, ಈಗ ನಾನಿಲ್ಲೊಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಆ ಪಾತ್ರೆಗೆ ಈಗ ನಾವು ಒಂದು ಕಪ್ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಆ ಬೆಲ್ಲನ ಕರಗಿಸ್ಕೊಳ್ಳೋಕ್ಕೆ ಹಾಕ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು, ಬೆಲ್ಲದಲ್ಲಿ ಕಡ್ಡಿ ಕಸ ಎಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಬೆಲ್ಲನ ಕರಗಿಸ್ಕೊಬಿಡೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಬೆಲ್ಲನ ಕರಗಿಸ್ಕೋಬೇಕು. ಈ ರೀತಿ ನೀರು ಹಾಕ್ಕೊಂಡು ಸ್ವಲ್ಪ ಎಲ್ಲ ಕರಗಿಸ್ಕೊಳಕ್ಕೆ ಬಿಡೋಣ. ಸ್ವಲ್ಪ ಹೊತ್ತು, ತುಂಬ ಪಾಕ ಎಲ್ಲ ಬರೋ ಥರ ಏನು ಬೇಡ, ಬೆಲ್ಲ ಕರಗಿದ್ರೆ ಸಾಕು. ಬನ್ನಿ, ಈಗ ಬೆಲ್ಲ ಕೂಡ ಚೆನ್ನಾಗಿ ಕರಗಿದೆ ನೋಡಿ, ತುಂಬ ನೀಟಾಗಿ ಚೆನ್ನಾಗಿ ಕರಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಬಿಡೋಣ. ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಶೋಧಿಸ್ಕೋಬೇಕು. ಒಂದು ಜಾಲರಿ ಇಟ್ಕೊಂಡು ಶೋಧಿಸ್ಕೊಬಿಡೋಣ. ಬನ್ನಿ, ಈಗ ನಾನಿಲ್ಲೊಂದು ಒಂದು ಪಾತ್ರೆ ಮತ್ತು ಜಾಲರಿನ ಇಟ್ಕೊಂಡಿದ್ದೀನಿ. ಇದರಲ್ಲಿ ಬೆಲ್ಲನ ಶೋಧಿಸ್ಕೊತಾ ಇದ್ದೀನಿ. ಕಸ ಎಲ್ಲ ಇರುತ್ತಲ್ಲ, ಹಂಗಾಗಿ ಬೆಲ್ಲನೆಲ್ಲ ಶೋಧಿಸ್ಕೊತಾ ಇದ್ದೀನಿ ಅಷ್ಟೇ. ಈಗ ಇದನ್ನು ಕೂಡ ಶೋಧಿಸ್ಕೊಂಡಾಗಿದೆ, ಸೈಡ್ಗೆ ಇಟ್ಬಿಡೋಣ. ನೋಡಿ, ಈಗ ನಾನಿಲ್ಲೊಂದು ಪಾತ್ರೆಯನ್ನು ಕೂಡ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಮೂರು ಸ್ಪೂನ್ ಆಗೋಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿಯಾಗಲಿ. ನೋಡಿ, ಈಗ ತುಪ್ಪ ಕೂಡ ಬಿಸಿಯಾಗಿದೆ. ಇಲ್ಲಿ ನಾನು ಒಂದು ಹತ್ತರಿಂದ ಹನ್ನೆರಡು ಆಗೋಷ್ಟು ಗೋಡಂಬಿನ ತೊಗೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಬೇಕು. ಮಾಮೂಲಿ ಪಾಯಸಕ್ಕೆಲ್ಲ ಹೇಗೆ ಹುರ್ಕೋತೀವೋ ಆ ರೀತಿ ಹುರ್ಕೋಬೇಕು.
ಈಗ ಗೋಡಂಬಿ ಕೂಡ ಫ್ರೈ ಆಗಿದೆ. ಇಲ್ಲಿ ಒಂದು ಹತ್ತರಿಂದ ಹನ್ನೆರಡು ದ್ರಾಕ್ಷಿನೂ ಕೂಡ ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಬಿಡೋಣ. ಸಣ್ಣ ಉರಿ ಇಟ್ಕೊಂಡೆ ಫ್ರೈ ಮಾಡ್ಕೋಬೇಕು, ತುಂಬ ಜಾಸ್ತಿ ಉರಿಯೋದ್ರೆ ಸೀದೋಗ್ಬಿಡುತ್ತೆ. ಇದು ಕೂಡ ಫ್ರೈ ಆಯ್ತಾ ಬಂದಿದೆ. ಈಗ ಇದನ್ನೆಲ್ಲ ನಾವು ಒಂದು ಬೌಲ್ಗೆ ಎತ್ಕೊಬಿಡೋಣ. ಸಾಕು ಇಷ್ಟ ಆದರೆ ಈಗ ಇದನ್ನೆಲ್ಲ ಒಂದು ಬೌಲ್ಗೆ ಎತ್ಕೊಬಿಡೋಣ. ಈಗ ಅದೇ ಪಾತ್ರೆಗೆ ಇಲ್ಲಿ ನಾನು ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ, ಆನಲ್ಲಿ ಇಟ್ಕೊಂಡಿಲ್ಲ. ಸ್ಟವ್ ಆಫ್ ಮಾಡ್ಕೊಂಡಿಲ್ಲಿ ಬೆಲ್ಲದ ನೀರು ಕರಗಿಸ್ಕೊಂಡಿದ್ದಲ್ಲ ಬೆಲ್ಲನ, ಅದನ್ನು ಹಾಕೋತಾ ಇದ್ದೀನಿ. ಅಕ್ಕಿ ಪಾಯಸ ಆಗಿರೋದ್ರಿಂದ ಮಳ್ಳುವಾಗ ಹಾಕಿದ್ರೆ ಅಕ್ಕಿ ಎಲ್ಲ ಗಂಟು ಗಂಟು ಆಗ್ಬಿಡುತ್ತೆ. ಹಂಗಾಗಿ ಇಲ್ಲಿ ನಾನು ಸ್ಟವ್ ಆಫ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಈಗ ಬೆಲ್ಲದ ಪಾಕಕ್ಕೇನೆ ನಾನು ರುಬ್ಬಿಟ್ಕೊಂಡಿರೋಂಥ ಅಕ್ಕಿನೂ ಕೂಡ ಹಾಕೋತಾ ಇದ್ದೀನಿ. ಇದು ನೀರು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೋಡಿ ನೀರನ್ನ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಈಗ ಅದೇ ಕಾಯಿಗೆ ನಾನು ನೀರನ್ನ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ ಅಕ್ಕಿ ಪಾಯಸಕ್ಕೇ. ನೀರು ನಮಗೆ ಎಷ್ಟು ಬೇಕೋ ಅಷ್ಟು ತೆಳು ನೋಡಿ ಹಾಕೋಬೋದು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ನಾವು ಸ್ಟವ್ ಹಚ್ಚೋಕ್ಕೆ ಬಿಡೋಣ. ಸ್ಟವ್ ಹಚ್ಚೋಣ. ನೋಡಿ, ಈಗ ನಾನು ಸ್ಟವ್ನ ಹಚ್ಕೊಂಡಿದ್ದೀನಿ. ಈಗ ಇದು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಅಕ್ಕಿ ಆಗಿರೋದ್ರಿಂದ ಈ ರೀತಿ ಗಟ್ಟಿ ಕೆಳಗಡೆ ಗಟ್ಟಿ ಅಂಶ ಉಳ್ಕೊಳ್ಳುತ್ತಲ್ಲ, ಅದು ಮತ್ತೆ ಗಟ್ಟಿ ಆಗ್ಬಿಡುತ್ತೆ. ಒಂದೈದು ನಿಮಿಷ ಈ ರೀತಿ ಮಳ್ಳ ಗಂಟ ಕೈ ಆಡಿಸ್ತಾ ಇರಬೇಕು. ಆಡಿಸೋದ್ರಿಂದ ಗಂಟಾಗಲ್ಲ ಕೂಡ. ನಮಗೆ ಪಾಯಸ ಹೇಗೆ ತೆಳು ಬೇಕೋ ಅದೇ ರೀತಿ ತಿಕ್ನೆಸ್ಸಲ್ಲೇ ಇರುತ್ತೆ. ನೋಡಿ, ಒಂದು ಸೆಕೆಂಡಲ್ಲೆಲ್ಲ ಗಟ್ಟಿಯಾಗ್ಬಿಡುತ್ತೆ. ಆ ರೀತಿ ಆಗಬಾರ್ದು, ಹಾಗಾಗಿ ಕೈ ಆಡಿಸ್ತಾ ಇರಬೇಕು. ನೋಡಿ, ಈಗ ಎಲ್ಲ ಚೆನ್ನಾಗಿ ಬೆಂದಿದೆ ಕೂಡ. ಇಷ್ಟೇ ಮಳ್ಳೋಕ್ಕಾಗೋದು, ತುಂಬ ಮಳ್ತಾ ಇದೆ. ಸುತ್ತಲೂ ಕೂಡ ಈ ರೀತಿ ಬಬಲ್ಸ್ ಬಂದರೆ ಸಾಕು. ಅಕ್ಕಿ ಕೂಡ ತುಂಬಾ ಗಟ್ಟಿಗಾಗಿದೆ. ಈ ರೀತಿಯೇ ಇರಬೇಕು. ತಟ್ಟೆಲಿ ಹಾಕಿ ಕುಡಿಯೋಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಬೂಂದಿ ಹಾಕ್ಕೊಂಡು ಕೂಡ ತಿನ್ಬೋದು. ಇದಕ್ಕೆ ನಾನು ಹುರಿದಿಟ್ಕೊಂಡಿರೋಂಥ ದ್ರಾಕ್ಷಿ ಗೋಡಂಬಿನೂ ಹಾಕೋತಾ ಇದ್ದೀನಿ. ಇದಕ್ಕೆ ಇನ್ನೂ ಅರ್ಧ ಬೌಲಷ್ಟು ತೆಂಗಿನಕಾಯಿ ತುರಿನ ಹಾಕೋತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇಷ್ಟೇ ಪಾಯಸ ರೆಡಿಯಾಗುತ್ತೆ. ಇನ್ನು ತೆಳ್ಳಗೆ ಬೇಕು ಅಂದರೆ ನೀರು ಕೂಡ ಜಾಸ್ತಿ ಆ್ಯಡ್ ಮಾಡ್ಕೋಬೋದು. ಇಷ್ಟೇ ಇರಬೇಕು ತಟ್ಟೆಲಿ ಹಾಕೋ ತಿನ್ನೋಕ್ಕೆ, ಈ ರೀತಿ ತಿಕ್ನೆಸ್ಸಲ್ಲಿ ಇರಬೇಕು. ಈಗ ಇದಾಗಿದೆ, ಸ್ಟವ್ ಆಫ್ ಮಾಡ್ಕೊಬಿಡೋಣ.
ಬನ್ನಿ ಫ್ರೆಂಡ್, ಅಕ್ಕಿ ಪಾಯಸ ರೆಡಿಯಾಗಿದೆ. ಇದು ತುಂಬಾ ರುಚಿಯಾಗಿರುವಂತಹ ಅಕ್ಕಿ ಪಾಯಸ. ಇದು ಹಳೆ ಕಾಲದಲ್ಲಿ ಶಾವಿಗೆ ಅಥವಾ ಹಾಲಿನ ಪಾಯಸ ಎಲ್ಲ ಮಾಡ್ಕೋತಾ ಇರಲಿಲ್ಲ. ಹೀಗಾಗಿ ಅಕ್ಕಿ ಅಂತೂ ಮನೇಲೇ ಇರೋದಲ್ಲ, ಹಾಗಾಗಿ ಉಳಿದಿರೋಂಥ ಅಕ್ಕಿ ಪಾಯಸನ ಈ ರೀತಿ ಮಾಡಿಕೊಂಡು ಊಟ ಮಾಡ್ತಾಯಿದ್ರು. ಈಗಲೂ ಕೂಡ ನಾನು ಅಜ್ಜಿ ಹೇಳ್ಕೊಟ್ಟಂತಹ ಅಕ್ಕಿ ಪಾಯಸನ ಈ ರೀತಿ ಮಾಡಿ ತೋರಿಸಿದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದರೆ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. Thank you.